ನಿಮಗೆಲ್ಲ ಒಂದು ಮನಸ್ಸಿನಲ್ಲಿ ಬರಬಹುದು ಸಹಜವಾಗೇನೆ, ಧರ್ಮ ಬಿಟ್ಟವರೇ ಬಹಳ ಶ್ರೀಮಂತರಿರ್ತಾರಲ್ಲ ಅಂತ. ಶ್ರೀಮಂತಿಕೆ ಇದ್ದ ಮಾತ್ರಕ್ಕೆ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಇದೆ ಅಂತ ತಿಳಿಯುವಂತಲ್ಲ.
ವರ್ಧತ್ಯ ಧರ್ಮೇಣ ನರಃ ತಥೋ ಭದ್ರಾಣಿ ಪಶ್ಯತಿ ತತಃ ಸಪತ್ನಾನ್ ಜಯತಿ ಸಮೂಲಂ ಹಿ ವಿನಶ್ಯತಿ. ಇದೇ ಮಹಾಭಾರತ ಹೇಳುವಂತಹ ಮಾತು ಆದಿಪರ್ವದಲ್ಲಿ.
ಅಧರ್ಮದಿಂದ ಮನುಷ್ಯನಿಗೆ ವೃದ್ಧಿ ಆಗ್ತದೆ.
ಭಾರೀ ಭಾರೀ ದೊಡ್ಡದಾದಂತಹ ಸ್ಥಾನಗಳು, ಮಾನಗಳು, ಸನ್ಮಾನಗಳು ಸಿಕ್ಕಂತೆ ಭಾಸವಾಗ್ತದೆ. ಆದರೆ ಒಂದೊಮ್ಮೆ ಬೇರು ಸಹಿತ ಕಿತ್ತಿ ಎಸೆಯುವ ಪ್ರಸಂಗ ಬರ್ತದೆ. ಸಮೂಲಂ ಹಿ ವಿನಶ್ಯತಿ. ಸ್ಥಿರವಾದ ಶಾಶ್ವತವಾದ ನೆಮ್ಮದಿಯನ್ನು ನೀಡುವಂತಹ, ಪರಲೋಕದಲ್ಲಿಯೂ ಪುನರ್ಜನ್ಮದಲ್ಲಿಯೂ ಇವನಿಗೆ ಹಿತವನ್ನು ಉಂಟು ಮಾಡುವಂತಹ ಸ್ಥಿರವಾದ ಸುಖವನ್ನು ಕೊಡುವ ಸಂಪತ್ತೇ ಅದು ನಿಜವಾದ ಸಂಪತ್ತು. ಅಂತಹ ಸಂಪತ್ತನ್ನು ಕೊಡುವ ಲಕ್ಷ್ಮೀದೇವಿ ಯಾರಲ್ಲಿ ಇರ್ತಾಳೆ ಅಂದರೆ ಯಾರು ಧರ್ಮವಂತರೋ ಅಂಥವರಲ್ಲಿ ಇರ್ತಾಳೆ.
ಇಲ್ಲದಿದ್ದರೆ ತಾತ್ಕಾಲಿಕವಾಗಿ
ಜೋರಾಗಿ ಉರಿದು ದೀಪ ಶಾಂತವಾಗುವ ರೀತಿಯಲ್ಲಿ ಜೋರಾಗಿ ಸಂಪತ್ತನ್ನು ಕೊಟ್ಟು ಮತ್ತೆ ಅದನ್ನು ಕಸದುಕೊಳ್ತಾಳೆ. ಆದರೆ ಧರ್ಮದಿಂದ, ನ್ಯಾಯದಿಂದ,
ವಿಷ್ಣು ಭಕ್ತಿಯಿಂದ ಯಾರು ವರ್ತನೆ ಮಾಡ್ತಾರೆ ಅಂಥವರಿಗೆ ನೀಡಿದ ಸಂಪತ್ತು ಇದು ದಿನ ದಿನಕ್ಕೆ
ಅಭಿವೃದ್ಧಿಯಾಗ್ತಾ ಹೋಗ್ತದೆ. ಏನಿದೆ ಅದು ಸ್ಥಿರವಾಗಿ ಶಾಶ್ವತವಾಗಿ ಫಲವನ್ನು ಕೊಡ್ತದೆ ಎಂಬುದಾಗಿ
ಮಹಾಲಕ್ಷ್ಮೀ ದೇವಿ ತಿಳಿಸ್ತಾಳೆ.